ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ಕೆ ರಾಘಮ್ಮ.
ಕೆ ರಾಘಮ್ಮ. ಓಕೆ. ಅಂತೂ ಈ ಒಂದು ವಯಸ್ಸಿನಲ್ಲಿ ತಾವು ಇದರಲ್ಲಿ ಭಾಗಿಗಳಾಗಬೇಕು ಅಂತ ಬಂದಿದ್ದೀರಲ್ಲಮ್ಮ, ನಿಜಕ್ಕೂ ತಮಗೆ ಒಂದು ನಮಸ್ಕಾರ.
ಏನೋ ದೇವ್ರ ದಯೆ.
ಹೌದೌದು, ಎಲ್ಲರಿಗೂ ದೇವ್ರ ದಯೆನೇ. ವಿಶೇಷವಾಗಿ ತಾವು ಆಸಕ್ತಿ ತಗೊಂಡು ಬಂದಿರಲ್ಲ, ಅದಕ್ಕೆ ದೇವ್ರ ಮಾರ್ಕಸ್ ಖಂಡಿತ ಕೊಡ್ತಾನೆ ನಿಮಗೆ ಫುಲ್. ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲ ತಮಗೆ? ಅಪ್ಪಣೆ. ಓಕೆ. ಮೊದಲನೇ ಪ್ರಶ್ನೆ ತಮಗೆ ಶ್ರೀನಿವಾಸ ಕಲ್ಯಾಣದಲ್ಲಿ. ಮೇರು ರಾಜನ ಪ್ರಾರ್ಥನೆಯನ್ನು ಮನ್ನಿಸಿದ ವಾಯುದೇವರು ಶೇಷನ ಸಹಿತವಾಗಿ ಏನನ್ನು ಭೂಮಿಗೆ ಇಳಿಸಿದರು? ಇನ್ನೊಂದ್ಸಲಿ ಕೇಳ್ತೀನಮ್ಮ, ಇನ್ನೊಂದ್ಸಲಿ ಕೇಳಲ್ಲ. ಮೇರು ರಾಜನ ಪ್ರಾರ್ಥನೆಯನ್ನು ಮನ್ನಿಸಿದ ವಾಯುದೇವರು ಶೇಷನ ಸಹಿತವಾಗಿ ಏನನ್ನು ಭೂಮಿಗೆ ಇಳಿಸಿದರು?
ಆನಂದಾದ್ರಿಯನ್ನು ಇಳಿಸಿದರು.
ಆನಂದಾದ್ರಿಯನ್ನು ಇಳಿಸಿದರು. ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ. ಎರಡನೇ ಪ್ರಶ್ನೆಗೆ ರೆಡಿಯಾಗಿದ್ದೀರಾ? ಓಕೆ. 25 ವರ್ಷಗಳಾದರೂ ಇನ್ನೂ ವರನಿಗೆ, ಅಂದರೆ ಶ್ರೀನಿವಾಸನಿಗೆ ಏಕೆ ಮದುವೆಯಾಗಿಲ್ಲ? 25 ವರ್ಷಗಳಾದರೂ ಇನ್ನೂ ವರನಿಗೆ ಶ್ರೀನಿವಾಸನಿಗೆ ಏಕೆ ಮದುವೆ ಆಗಿಲ್ಲ ಅಂತ ಈ ಪ್ರಶ್ನೆ, ಸಂಶಯದ ಪ್ರಶ್ನೆಯನ್ನು ಯಾರು ಯಾರಿಗೆ ಮಾಡಿದರು? ಈ ಪ್ರಶ್ನೆಯನ್ನು ಯಾರು ಯಾರಿಗೆ ಮಾಡಿದರು?
ಧರಣೀದೇವಿ ಬಕಳಾದೇವಿನ ಕುರಿತು ಕೇಳಿದರು.
ಕೇಳಿದಂಥ ಪ್ರಶ್ನೆ. ಸರಿಯಾದ ಉತ್ತರ. ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಮ್ಮ. ಧರಣೀದೇವಿಯು ಬಕುಳಾವತಿಯಲ್ಲಿ ಈ ಸಂಶಯದ ಪ್ರಶ್ನೆಯನ್ನು ನೋಡ್ರಿ, ಅವಾಗಿನ ಕಾಲಕ್ಕೆ ಈಗ ತುಂಬ 25, 26, 30ರ ತನಕ ಹೆಣ್ಮಕ್ಳಿಗೆ ಆಗ್ತಾ ಇರುತ್ತೆ, ಕೇರೆ ಮಾಡಲ್ಲ. ಆವಾಗ ಶ್ರೀನಿವಾಸನಿಗೆ 25 ಆದರೂ ಯಾಕೆ ಮದುವೆ ಆಗಿಲ್ಲ ಅಂತ ಬಕುಳಾದೇವಿ ಕೇಳ್ತಾಳೆ, ಒಂದು ರೀತಿ ಅನುಮಾನವಾಗಿ, ಯಾಕಪ್ಪ ಇನ್ನೂ ಈ ಹುಡುಗನಿಗೆ ಮದುವೆ ಆಗಿಲ್ಲ ಅಂತ ಲೋಕ ರೂಢಿಯಾಗಿ ಕೇಳ್ತಾಳೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ಲಾ? ಶುಕಮುನಿಗಳು ಶ್ರೀನಿವಾಸನಿಂದ ಪತ್ರವನ್ನು ತೆಗೆದುಕೊಂಡು ಆಕಾಶರಾಜನ ಪುರಕ್ಕೆ ಹೋದ ನಂತರದಲ್ಲಿ ಶ್ರೀನಿವಾಸನು ಯಾರು ಬರುತ್ತಿರುವುದನ್ನು ನೋಡಿದನು. ಶುಕಮುನಿಗಳು ಶ್ರೀನಿವಾಸನಿಂದ ಪತ್ರವನ್ನು ತೆಗೆದುಕೊಂಡು ಬರ್ತಾರೆ. ಆಕಾಶರಾಜನ ಪುರಕ್ಕೆ ಹೋದ ನಂತರದಲ್ಲಿ ಶ್ರೀನಿವಾಸನು ಯಾರು ಬರುತ್ತಿರುವುದನ್ನು ನೋಡಿದ. ಅಲ್ಲಿ ಬರೋದನ್ನು ನೋಡ್ತಾನೆ, ಯಾರು ಬರೋದನ್ನು ನೋಡ್ತಾನೆ.
ತನ್ನ ತಾಯಿ ಬಕಳಾದೇವಿ ಬರೋದನ್ನು ನೋಡಿದನು.
ತನ್ನ ತಾಯಿ ಬಕುಳಾದೇವಿ ಬರ್ತಾ ಇರೋದನ್ನ ನೋಡ್ತಾರೆ.
ಬಕಳಾದೇವಿ
ಸರಿಯಾದ ಉತ್ತರ. ಚೆನ್ನಾಗಿ ನೀವು ಶ್ರೀನಿವಾಸ ಕಲ್ಯಾಣವನ್ನು ಅಧ್ಯಯನ ಮಾಡ್ತಾ ಇದ್ದೀರಿ. ತುಂಬ ಸಂತೋಷಮ್ಮ. ತಮ್ಮ ಒಂದು ಈ ಏಜ್ನಲ್ಲಿ ತಾವು ತಗೊಂಡಿರೋ ಒಂದು ಆಸಕ್ತಿ, ಅದಕ್ಕೆ ನಿಜವಾಗ್ಲೂ ನಮಸ್ಕಾರ.
ನಿಮ್ಮ ಅಭಿಮಾನ ಅಷ್ಟೇ.
ಕೃಷ್ಣ ಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ, ಕಷ್ಟಗಳೆಲ್ಲವ ಪರಿಹರಿಸಿ ಮನ, ಕಷ್ಟಗಳೆಲ್ಲವ ಪರಿಹರಿಸಿ ಮನ, ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವ ಕೃಷ್ಣ ಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಉಡುದರವೋಡ್ಯಣ ಸಕಲಾಭರಣ, ಉಡುದರವೋಡ್ಯಣ ಸಕಲಾಭರಣ, ಬೆಡಗು ಪೀತಾಂಬರ ಶತರ ವಿಕಿರಣ, ಕಡಗ ಗಗ್ಗರೆ ಪೆಂಡೆಯ ನಿಟ್ಟ ಚರಣ, ಕಡಗ ಗಗ್ಗರೆ ಪೆಂಡೆಯ ನಿಟ್ಟ ಚರಣ, ಒಡೆಯ ಪುರಂದರ ವಿಠಲನ ಕರುಣ, ಒಡೆಯ ಪುರಂದರ ವಿಠಲನ ಕರುಣ, ಕೃಷ್ಣ ಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ, ನಿಂತಂತೆ ಇದೆ. ಅಮ್ಮ, ತಮಗೆ ಕೊನೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಶ್ರೀನಿವಾಸನ ಮದುವೆಗೆ ಹೊರಡಲು ಸಿದ್ಧನಾದ ಬ್ರಹ್ಮದೇವನು ಯಾವುದರಿಂದ ಭರಿತವಾದ ಕವಚವನ್ನು ಧರಿಸಿದನು? ಯಾವುದರಿಂದ ಭರಿತವಾದ ಕವಚವನ್ನು ಧರಿಸಿದನು? ಇನ್ನೊಂದ್ಸಲಿ ಕೇಳ. ಶ್ರೀನಿವಾಸನ ಮದುವೆಗೆ ಹೊರಡಲು ಸಿದ್ಧನಾದ ಬ್ರಹ್ಮದೇವರು ಯಾವುದರಿಂದ ಭರಿತವಾದ ಕವಚವನ್ನು ಧರಿಸಿದನು?
ರತ್ನ ಕವಚವನ್ನು ಧರಿಸಿದರು.
ಎಂಥದು?
ನವರತ್ನ ಖಚಿತ.
ನವರತ್ನ ಭರಿತವಾದ ಕವಚವನ್ನು ಧರಿಸಿದನು. ಸರಿಯಾದ ಉತ್ತರ ನೋಡ್ರಿ. ಯಾಕೆ ಅಂದರೆ ಈಗ ಕೃಷ್ಣ ಯಾಕೆ ಬಂದ ಇಲ್ಲಿ ಅಲ್ವಾ? ಒಂದೇ ಅವತಾರ ಕೃಷ್ಣ ಮತ್ತು ಶ್ರೀನಿವಾಸ. ಶ್ರೀನಿವಾಸ ಅದೇ ಕೃಷ್ಣ. ಇದರಲ್ಲಿ ಕೃಷ್ಣಾವತಾರದಲ್ಲಿ ಅನೇಕ ಮದುವೆಗಳನ್ನು, ಸಾವಿರಾರು ಮದುವೆಗಳನ್ನು, 16,108 ಇನ್ನು ಮದುವೆಗಳನ್ನು ಮಾಡ್ಕೋತಾನೆ. ಮಾಡಿಕೊಂಡ್ರು ಒಂದಕ್ಕೂ ದೇವಕಿ ಬರಲಿಲ್ಲ. ಅದಕ್ಕೆ ಹೇಳಿದ್ಲು, ಏನಪ್ಪ ನಾ ಈ ವೈಭವ ಎಲ್ಲ ನೋಡಲೇ ಇಲ್ಲ. ಯಾವ ಒಬ್ಬ ಒಂದೊಂದು ಮಕ್ಕಳನ್ನ ಹಡ್ದಿರ್ತಾರೆ, ಅವರು ನೀಟಾಗಿ ಮದುವೆ ಎಲ್ಲ ಕೂತ್ಕೊಂಡು ಮಾಡಿಕೊಡ್ತಾರೆ. ಇಷ್ಟು ಮದುವೆಗಳಾದರೂ ಒಂದು ಮದುವೆಗೂ ನೀ ಕರೀಲಿಲ್ಲಲ್ಲಪ್ಪ, ಎಲ್ಲ ಹಾರಿಸ್ಕೊಂಡು ಹೋದಿ, ಮಾಡ್ಕೊಂಡು ಹೋದೆ, ಹಂಗಾಯ್ತು, ಕಿಡ್ನ್ಯಾಪ್, ಬರೀ ಇಂಥದ್ದೇ ಆಯಿತು ಅಲ್ವಾ ಅವತಾರಗಳು. ಸೊ ನೀ ಏನು ಯೋಚನೆ ಮಾಡಬೇಡಮ್ಮ, ನಾನು ಕಲಿಯುಗದಲ್ಲಿ ನಿನಗೋಸ್ಕರ ಮದುವೆಯನ್ನು ಮಾಡ್ಕೋತೀನಿ ಅಂತೇಳಿ. ಅದಕ್ಕೆ ಏನಂದ್ರೆ ಬ್ರಹ್ಮದೇವರು ಇವರು ಎಲ್ಲ ದೇವಾದನ ದೇವತೆಯರು ಬರ್ತಾರೆ. ಸುಮ್ಮನೆ ನಾವೊಂದು ಯಾರ್ದಾರೋ ಬೇಕಾದವ್ರ ಮದುವೆಗೆ ಹೋದ್ರೆ ಎಷ್ಟು ಅಲಂಕಾರ ಮಾಡ್ಕೊಂಡು ಹೋಗ್ತೀವಿ. ಇನ್ನು ಶ್ರೀನಿವಾಸನ ಮದುವೆಗೆ ಅದೂ ಸಾಕ್ಷಾತ್ ಅವನ ಮಗ ಯಾರು, ಬ್ರಹ್ಮದೇವರು.
ಅಷ್ಟೆಲ್ಲ ಆಭರಣಗಳನ್ನು ಹಾಕ್ಕೊಂಡು ಹೋದ. ಅದೆಲ್ಲ ಯಾರಿಗೆ ಸಮರ್ಪಣೆ? ಅದು ಪರಮಾತ್ಮನಿಗೆ ಸಮರ್ಪಣೆ ಅಲ್ವಾ? ತಾವು ಒಂದು ಈ ಇಳಿ ವಯಸ್ಸಿನಲ್ಲಿ ಬಂದು ತಾವು ತುಂಬ ನಗನಗ್ತಾ ಈ ಒಂದು ಕಾರ್ಯಕ್ರಮವನ್ನು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದ.
ವೆಂಕಟಪತಿ ಶರಣು, ಆಹಾ ವೆಂಕಟಪತಿ ಶರಣು, ವೆಂಕಟಪತಿ ಶರಣು, ಆಹಾ ವೆಂಕಟಪತಿ ಶರಣು, ವೆಂಕಟಪತಿ ಶರಣು, ಆಹಾ ವೆಂಕಟಪತಿ ಶರಣು, ವೆಂಕಟಪತಿ ಶರಣು, ಆಹಾ ವೆಂಕಟಪತಿ ಶರಣು. ಕಮಲ ಸಂಭವನುತ ಚರಣ ಶುಭ ಕಮಲಾರಿ ಕುಲಾಭರಣ, ಕಮಲ ಸಂಭವನುತ ಚರಣ ಶುಭ ಕಮಲಾರಿ ಕುಲಾಭರಣ, ಕಮಲ ಸಖ ಸಂತಾರುಣ ಕಿರಣ ಕರುಣಾ ಸಂಪೂರ್ಣ, ಕಮಲ ಸಖ ಸಂತಾರುಣ ಕಿರಣ ಕರುಣಾ ಸಂಪೂರ್ಣ. ವೆಂಕಟಪತಿ ಶರಣು, ಆಹಾ ವೆಂಕಟಪತಿ ಶರಣು, ವೆಂಕಟಪತಿ ಶರಣು, ಆಹಾ ವೆಂಕಟಪತಿ ಶರಣು. ಸಿರಿಭೂದೇವಿಯ ರಮಣ ದಿವ್ಯ ಸರಸಾಕ್ಷ ಖಗವರ ಗಮನ, ಸಿರಿಭೂದೇವಿಯ ರಮಣ ದಿವ್ಯ ಸರಸಾಕ್ಷ ಖಗವರ ಗಮನ, ಸುರರಿಪುಗಣ ಸುರದಮನ ಭವಹರ ಸುರವರ ಸಮನಾಮ. ವೆಂಕಟಪತಿ ಶರಣು, ಆಹಾ ವೆಂಕಟಪತಿ ಶರಣು, ವೆಂಕಟಪತಿ ಶರಣು, ಆಹಾ ವೆಂಕಟಪತಿ ಶರಣು.